Hi friends, welcome to Divya's YouTube channel. Ninna Jote Nanna Kathe ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಬಿ, ಅವಳು ನಮ್ಮನ್ನ ಡಬಲ್ ಕ್ರಾಸ್ ಮಾಡಲ್ಲ ಅನ್ನೋದು ಕನ್ಫರ್ಮ್ ಆಯ್ತಲ್ಲ, ಬಿಡು, ಅಷ್ಟು ಸಾಕು. ಇನ್ನು ನೀನು ರಿಲ್ಯಾಕ್ಸ್ಡ್ ಆಗಿರು. ಅಜಿತ್ ಯಾವತ್ತಿದ್ರು ನಿನ್ನವನೇ. ಓಕೆ?
Okay ma'am.
ಅತ್ತೆ, ಶಾರದಾ, ಶಾರದಾ, ಹೇಗಿದೀಯಾ? ಯಾವಾಗ ಬಂದೆ ಶಾರದಾ? ಇಷ್ಟು ವರ್ಷ ಎಲ್ಲಿದ್ದೆ?
ನಿಮ್ಮಿಂದ ಇದನ್ನ ನಾನ್ ನಿರೀಕ್ಷೆ ಮಾಡಿರ್ಲಿಲ್ಲ ಅತ್ತೆ. ಅತ್ತೆ, ನೀವು ನನಗೇನಂತ ಮಾತು ಕೊಟ್ಟಿದ್ರಿ? ನನ್ ಮಗಳ ಮನಸ್ವಿನ ಈ ಮನೆ ಸೊಸೆಯಾಗಿ ಮಾಡ್ಕೊಳ್ತೀನಿ ಅಂತ ತಾನೆ? ಈಗ ಆ ಮಾತು ತಪ್ತಾ ಇದ್ದೀರಾ? ಮಾತು ಮರ್ತೋಯ್ತಾ? ಅತ್ತೆ, ಇದು ದೇವ್ರ ಮನೆ. ಈ ಮನೆತನಕ್ಕೆ ಮರ್ಯಾದೆ ತರುವಂತದ್ದಲ್ಲ ಅತ್ತೆ. ನೋಡಿ, ನನ್ ಮಗಳು ಮನಸ್ಸಿನ ಬಿಟ್ಟು ಅಜಿತ್ಗೆ ಬೇರೆ ಯಾರೇ ಹೆಂಡತಿಯಾಗಿ ಬಂದ್ರು ನನಗೊಪ್ಪಿಗೆ ಇಲ್ಲ, ನನಗೊಪ್ಪಿಗೆ ಇಲ್ಲ, ನನಗೊಪ್ಪಿಗೆ ಇಲ್ಲ. ಶಾರದಾ!
ನಾನ್ ಕಂಡಿದ್ದು ಕನ್ಸ. ಮನಸ್ಸಿನ ಕಾಣೆಯಾದಾಗ್ಲಿಂದ ಅಜಿತ್ ಜೊತೆ ಅಂಜು ಅಂಜು ಮದ್ವೆ ಮಾಡಿಸೋ ಮಾತುಕತೆ ನಡೆದಿತ್ತು. ಎಲ್ಲ ಬಿಟ್ಟು ಈಗ ಯಾಕೆ ಶಾರದಾ ಕಾಣಿಸ್ಕೊಂಡ್ಲು? ರೇ, ನನ್ ಭೂಮಿನ ಮನೆ ಸೊಸೆ ಅಂತ ಒಪ್ಕೋಬಾರ್ದು ಅಂತ ಹೇಳಕ್ ಬಂದಿದ್ಲಾ?
ಇಷ್ಟು ಬೇಗ ಇದ್ದೀರಿ, ಎಲ್ಲಿಗೆ ಹೋದ್ರು?
ಸಾಹೇಬ್ರೆ, ನೀವ್ ನನ್ ಕೊಟ್ಟ ಮಾತ್ನ ಇಷ್ಟ ಬೇಗ ಮರ್ತ್ಬಿಟ್ರಿ ಅನ್ಸುತ್ತಲ್ವಾ? ಬಯಸ್ತಿದ್ದೀರಾ? ಪ್ರತಿದಿನ ನೀವ್ ನನ್ಗೆ ಎಕ್ಸರ್ಸೈಸ್ ಎಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ರಲ್ವಾ, ಅದನ್ ಮರ್ತ್ ಬಿಟ್ರಾ? ಅದಕ್ಕಿಂತ ಮುಂಚೆ ನಿಮ್ ಪಾಡಿಗೆ ನೀವ್ ಎದ್ದು ವರ್ಕೌಟ್ ಮುಗಿಸ್ಕೊಂಡ್ ಬಂದ್ಬಿಟ್ರೆ ಹೆಂಗ್ ಕತೆ? ಸಾಹೇಬ್ರೆ, ನಿಮ್ ಕಣ್ಣೆಲ್ಲ ಕೆಂಪಾಗಿದೆ, ಏಕೆ ರಾತ್ರಿ ಸರಿಯಾಗಿ ನಿದ್ದೆ ಬರ್ಲಿಲ್ವಾ? ಸಾಹೇಬ್ರೆ, ಏನಾದ್ರೂ ಮನ್ಸಿಗೆ ಹಚ್ಕೊಂಡಿದ್ದೀರಾ ನೀವು? ಸಾಹೇಬ್ರು ಯಾಕೆ ಮಾತಾಡ್ತಿಲ್ಲ? ಓ, ನಾನ್ ಲೇಟ್ ಆಗಿದ್ದೆ ಅಂತ ನನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾರಾ? ಛೆಛೆ, ಸಾಹೇಬ್ರು ಈ ತರ ವಿಷಯಕ್ಕೆಲ್ಲ ನನ್ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ. ಮತ್ತಿನ್ ಯಾಕ್ ಮಾತಾಡ್ತಿಲ್ಲ ಇವ್ರು? ಸರಿ ಹೋಗ್ಲಿ ಬಿಡಿ. ಇವತ್ತು ನಿಮ್ ಫೇವ್ರೆಟ್ ಹೆಸರುಕಾಳು ಡ್ರೈ ಹೋಗ್ಲಿ, ಅದು ಇಷ್ಟ ಅಲ್ವಾ? ಸರಿ, ನಿಮ್ಗೆ ಏನ್ ಇಷ್ಟನೋ ಹೇಳಿ, ಅದನ್ನೇ ಮಾಡ್ತೀನಿ. ಹ್ಮ್, ಸಾಹೇಬ್ರೆ, ಇವ್ರಿಗೆ ಏನಾಗಿದೆ ಅಂತ ಯಾಕೆ ನಾನು ಒಟ್ಟಿಗೆ ಮಾತಾಡ್ತಿಲ್ಲ ಇವ್ರು?
ಹೊರತಾಗಿ ಆರಕ್ಷಕರ ಯಾವುದೇ ಅಭ್ಯಂತರವಿಲ್ಲ ಅಂತೂ ನೀ ಹೇಳ್ದಾಗೆ ಸುದ್ದಿ ಬಂದಿದೆ. ನಿನ್ನೆ ತಾನೇ ಮಾತಾಡಿದೀವಿ ಅಲ್ವಾ?
ನೀವ್ ಯಾವಾಗ ಬಂದ್ರಿ?
ನೀನ್ ಅದ್ಯಾವುದೋ ಯೋಚನಾ ಲಹರಿಯಲ್ಲಿ ವಿಹರಿಸ್ತಿದ್ಯಲ್ಲ, ಆವಾಗ್ಲೇ ಬಂದೆ. ಏನು ಸಾಹೇಬ್ರ ತಲೆ ತುಂಬಾ ಓಡ್ತಿದೆ, ಏನ್ ಸಮಾಚಾರ?
ನಿಮ್ ತಂಗಿ ಅದೇ ಬಾಯ್ ಬಡ್ಕಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಓವರ್ ಆಡ್ತೀಯಾಳೆ.
ಹೌದಾ? ಅಂಥದ್ದೇನಪ್ಪ ಮಾಡಿದ್ಲ ಅವಳು?
ನಮ್ ಮನೆ ಲಾಡ್ಜ್ ಅನ್ಕೊಂಡ್ಬಿಟ್ಟಿದ್ದಾಳೆ ಅವಳು.
ಅರೆ ಬಾಪರೆ, ಮುಂದೆ?
ಅವಳು ನಮ್ ಮನೆಗ್ ಬಂದಾಗಿಂದ ತಿನ್ನೋ ಅನ್ನದಿಂದ ಹಿಡಿದು ಕುಡಿಯೋ ಕಾಫಿಯಿಂದ ಹಿಡಿದು ಕೊನೆಗೆ ನಮ್ಮ ಮನೇಲಿ ಉಳ್ಕೊಂಡಿರೋದ್ರಿಂದ ಹಿಡಿದು ಎಲ್ಲದನ್ನು ಆ ಬುಕ್ಕಲ್ಲಿ ಬರ್ದಿಟ್ಟಿಯಾಳೆ. ಅಲ್ಲ, ನಾನೊಬ್ಬ ಗಂಡ ಆಗಿ ಅವ್ಳಿಗೆ ಏನೇನ್ ಮಾಡಿದೀನೋ ಅದನ್ನೆಲ್ಲ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಸಿಟ್ ಬರ್ತಾ ಇಲ್ವಾ ನಿಮ್ಗೆ? ಅವಳನ್ನ ನಾನು ಮದುವೆ ಆಗಿದ್ದೀನಿ ತಾನೆ. ಹ? ನನ್ನ ಹೆಂಡತಿಯಾಗಿ ಅವಳಿಗೆ ಹಸುವಾದ್ರೆ ಅನ್ನ ಹಾಕ್ತೀನಿ, ಔಷಧಿ ಬೇಕು ಅಂದ್ರೆ ಔಷಧಿ ಕೊಡಿಸ್ತೀನಿ. ಅದನ್ನೆಲ್ಲ ಇವಳು ಒಂದ್ ಬುಕ್ಕಲ್ಲಿ ಬರ್ದಿಟ್ಕೊಂಡು ಅದನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಸಿಟ್ ಬರಲ್ವಾ ನಿಮ್ಗೆ?
ಓಹೋ, ರಾಯರು ಭೂಮಿ ಬಗ್ಗೆ ಇಷ್ಟೊಂದು ಹಕ್ಕಿಂದ ಮಾತಾಡ್ತಿದಾರಂದ್ರೆ ಹಾರ್ಟ್ ಅಲ್ಲಿ ಹಾರ್ಮೋನಿಯಮ್ಮು ಟ್ಯೂನ್ ಹಾಕ್ತಿದೆ ಅಂತ ಅರ್ಥ ಆಯ್ತು. ನಡೀಲಿ ನಡೀಲಿ, ನಾವಿದಕ್ಕೆ ಪಕ್ವಾದ್ಯ ಬಾರಿಸೋಣ. ಅಣ್ಣನಾಗಿ ನಾನು ತಂಗಿ ಬಗ್ಗೆ ಹೇಳ್ಬೇಕು ಅಂದ್ರೆ ಅವಳ ಬಗ್ಗೆ ಹೆಮ್ಮೆ ಆಗ್ತಾ ಇದೆ. ಆ ವಿಚಾರದಲ್ಲಿ ಎದೆ ತುಂಬಿ ಬರ್ತಿದೆ. ಅವ್ಳು ಹೇಳಿದ್ರಲ್ಲಿ ತಪ್ಪೇನಿದೆ? ಸರಿಯಾಗಿದೆ ಅಲ್ವಾ?
ಏನ್ ಸರಿಯಾಗಿದೆ ಸತ್ಯನ? ಅವಳು ನಾನ್ ತಾಳಿ ಕಟ್ಟಿರೋ ಹೆಂಡತಿ, ನನ್ಗೆ ಅಸೆ.
ತಾಳಿಗೆ ಆ ತಾಳಿಗೆ ಕೇವಲ ಒಂದೇ ವರ್ಷ ಕಾಲಾವಧಿ ಇರೋದು. ಅವಳಿಗೆ ಕತ್ತಿ ತಾಳಿ ಕಟ್ಟಿದೀಯ ಅಷ್ಟೇ, ಹಾಗಂತ ಅಧಿಕೃತ ಗಂಡ ಏನಲ್ವಲ್ಲ. ಅಂದಮೇಲೆ ಅವಳು ಈ ಖರ್ಚನ್ನೆಲ್ಲ ಕೊಡ್ತೀನಿ ಅಂತ ಹೇಳೋದ್ರಲ್ಲಿ ನ್ಯಾಯ ಇದೆ ಅಲ್ವಾ?
ಸತ್ಯನ, ಎಲ್ಲದಕ್ಕಿಂತ ಮುಂಚೆ ನೀವು ನನಗ್ ಫ್ರೆಂಡ್, ಅದನ್ ಮರಿಬೇಡಿ.
ನೀನು ನನ್ನ ಆತ್ಮೀಯ ಸ್ನೇಹಿತನೇ ಮತ್ತೆ ಹಾಗಂತ ಈ ವಿಷಯದಲ್ಲಿ ಭೂಮಿ ಮಾಡಿದ್ದು ಸರಿಯಾಗೇ ಇದೆ. ಅವಳು ನನ್ನ ತಂಗಿ ಆಗಿದ್ರು ಅವಳು ಮಾಡಿದ್ದು ಸರಿಯಾಗಿದೆ ಅನ್ನೋದೇ ನನ್ನ ನಿಲುವು ಮತ್ತೆ ವಾದ. ಅಷ್ಟಕ್ಕೂ ಅಜಿತ, ನೀವಿಬ್ರು ಮಾಡ್ಕೊಂಡಿದ್ದು ಒಪ್ಪಂದದ ಮದುವೆ. ಆ ಒಪ್ಪಂದ ಮುಗಿತಿದ್ದ ಹಾಗೆ ಅವಳು ಈ ಮನೆನ ಬಿಟ್ಟು ಹೊರಡ್ಲೇಬೇಕು ತಾನೆ. ಅದಕ್ಕೆ ಹೋಗೋ ಮುಂಚೆ ಎಲ್ಲವನ್ನ ಚುಕ್ತಾ ಮಾಡಿ ಹೋಗ್ಬೇಕನ್ನೋದು ಅವಳ ಮನಸ್ಸಲ್ಲಿ ಬಂದಿದೆ. ಅವಳು ಹೇಳಿದಾಳೆ, ತಪ್ಪೇನಿಲ್ವಲ್ಲ?
ಈ ವಿಷಯದಲ್ಲಿ ನೀನು ಬೇಜಾರಾಗೋದಕ್ಕಿಂತ ಒಂದು ಸ್ವಾಭಿಮಾನಿ ಹುಡುಗಿಗೆ ತಾಳಿ ಕಟ್ಟಿದೀನಿ, ಮದುವೆ ಆಗಿದ್ದೀನಿ ಅನ್ನೋದಕ್ಕೆ ಸಂತೋಷ ಪಡ್ರು. ಅದೇನೋ ಹೇಳ್ತಾರಲ್ಲಪ್ಪ, ಅದು ಈ ಶತಮಾನದ ಮಾದರಿ ಆ ಶುಭಮಂಗಳ ಚಲನಚಿತ್ರದ್ದು ಹ್ಮ್ ಆರ್ತಿ ಅವರ ಪಾತ್ರನ ಇಲ್ಲಿ ಭೂಮಿ ನಿಭಾಯಿಸ್ತಿದ್ದಾಳೆ ಅಂತ ಅನ್ಕೋ. ಇನ್ನು ನಚಿ ಮತ್ತೆ ನಾನು ಅಂಬರೀಷನ ಶಿವರಾಮನ ಬರ್ತಾರಲ್ಲ, ಆ ಪಾತ್ರಗಳನ್ನ ನಾವು ಮಾಡ್ತಿದೀವಿ ಅಂತ ಅನ್ಕೋ. ನಲ್ಲಿ ಏನು ಸ್ವಾಭಿಮಾನಿ ಆರ್ತಿ ಅವರ ತರ ನಮ್ ಭೂಮಿ. ಈ ಶತಮಾನದ ಮಾದರಿ ಹೆಣ್ಣು ಭೂಮಿನ ನೆನ್ಸ್ಕೊಂಡು ಸಾಹೇಬ್ರ ಮುಖದಲ್ಲಿ ನಗು ಉಕ್ತಿರೋ ಹಾಗಿದೆ. ಹಾ,
ಹಾಗೇನಿಲ್ವಲ್ಲ.
ಭೂಮಿ ನಿನಗೆ ಒಪ್ಪಂದದ ಹೆಂಡತಿ ಮತ್ತೆ ಗೆಳತಿ ಅನ್ನೋದು ಬಿಟ್ರೆ ನಿನ್ನ ಮನಸ್ಸಲ್ಲಿ ಬೇರೆ ಭಾವನೆಗಳು ಓಡಾಡ್ತಿದೆ ಅನ್ನೋದನ್ನ ಮಾತ್ರ ಒಪ್ಕೋತೀಯ ಹೋಗ್ಲಿ?
ಸತ್ಯನ, ಏನ್ ಮಾತಾಡ್ತಾ ಇದೀರಾ ನೀವು? ನನ್ಗೆ ಆತರ ಯಾವ ಫೀಲಿಂಗ್ಸು ಇಲ್ಲ.
ಹೌದಾ? ಹಾಗಾದ್ರೆ ಭೂಮಿ ತನ್ನ ಖರ್ಚಿನ ಹಣನ ಕೊಡ್ತೀನಿ ಅಂದ್ರೆ ನೀನ್ ಯಾಕಪ್ಪ ಬೇಡ ಅಂತಿದ್ಯಾ?
ನಿಮ್ಗೆ ಹೇಳಿದ್ರು ಅರ್ಥ ಆಗಲ್ಲ ಸತ್ಯನ, ಹೋಗ್ಲಿ ಬಿಡಿ.
ಇದರಲ್ಲಿ ಅರ್ಥ ಆಗದಿರೋದು ಏನಿದೆಯಪ್ಪ? ನಿಧಾನವಾಗಿ ನಿನಗೆ ಭೂಮಿ ಮೇಲೆ ಪ್ರೀತಿ ಶುರುವಾಗಿದೆ. ಅದು ನಿನ್ನ ಹೃದಯಕ್ಕೆ ಗೊತ್ತಾಗಿದೆ, ಆದ್ರೆ ನಿನಗ್ ಗೊತ್ತಾಗ್ತಿಲ್ಲ ಅಷ್ಟೆ.
ಹಾಗೇನಿಲ್ಲ ಸತ್ಯನ,
ಪ್ರಿಯಾ.
ಆದ್ರೆ ಗೊತ್ತಾಗ್ತಿಲ್ಲ ಅಷ್ಟೆ.
ಹಾಗೇನಿಲ್ಲ ಸತ್ಯನ. ನನ್ ಮನ್ಸಲ್ಲಿರೋದು ಬರೀ ಸಾಹಿತ್ಯ, ಸಾಹಿತ್ಯನ ನೆನಪುಗಳು ಮಾತ್ರ. ಸಾಹಿತ್ಯನ ಜಾಗನ ನನ್ ಜೀವನದಲ್ಲಿ ಯಾರು ತಗೊಳ್ಳೋದಕ್ಕಾಗಲ್ಲ.
ಹೌದಾ? ಭೂಮಿ ಇಷ್ಟ ದಿನ ನಿಮ್ ಮನೇಲಿ ಇದ್ದಿದ್ದಕ್ಕೆ ಲೆಕ್ಕ ಬರ್ದು ದುಡ್ಡು ಕೊಡ್ತೀನಿ ಅಂದ್ರೆ ನಿನ್ಗೆ ಯಾಕಪ್ಪ ಇಷ್ಟೊಂದು ನೋವಾಗ್ತಿದೆ?
ಅಲ್ವಾ? ಯಾವ ನೋವು ಇಲ್ಲ ಸತ್ಯನ. ಅಲ್ಲ, ನೀವ್ ಹೇಳೋ ಪ್ರಕಾರ ನೋಡಿದ್ರೆ ಫ್ರೆಂಡ್ ಆದ್ರೆ ಇದನ್ನೆಲ್ಲ ಹೇಳ್ಬಾರ್ದ? ನೀವು ನನಗ್ ಹೇಗ್ ಫ್ರೆಂಡು, ಭೂಮಿ ಕೂಡ ನನಗ್ ಹಾಗೆ ಒಳ್ಳೆ ಫ್ರೆಂಡ್. ಈ ಒಂದು ವರ್ಷ ಭೂಮಿ ನನ್ನ ಜವಾಬ್ದಾರಿ. ಸತ್ಯನ, ನಿಮ್ಗೆ ಒಂದ್ ವಿಷಯ ಹೇಳ್ತೀನಿ. ನಾನ್ ಹೇಳ್ದೆ ಅಂತ ರಾಣಾ ಮನೆ ಮುಂದೆ ಹೋಗಿ ಧರಣಿ ಕುತ್ಕೊಂಡ್ಲಲ್ವಾ? ಸಾಕ್ಷಿ ಫೈರ್ ಮಾಡಿದ್ಮೇಲೆ ನಾನು ಅವಳನ್ನ ಹಾಸ್ಪಿಟಲ್ ಸೇರ್ಸಿದೆ. ನಾನ್ ಅಲ್ಲಿ ಖರ್ಚು ಮಾಡಿರೋ ದುಡ್ಡನ್ನೆಲ್ಲ ಇವಳು ಆ ಬುಕ್ಕಲ್ಲಿ ಬರ್ಕೊಂಡು ನಾನು ವಾಪಸ್ ಕೊಡ್ತೀನಿ ಅಂದ್ರೆ ಸಿಟ್ ಬರಲ್ವಾ? ಓಕೆ, ನಾನು ಇವಾಗ ಒಂದ್ ಮಾತು ಹೇಳ್ತೀನಿ. ಭೂಮಿ ನನಗೆ ಈ ಮನೆಗ್ ಬಂದ್ಮೇಲೆ ಎಷ್ಟೋ ಹೆಲ್ಪ್ ಮಾಡಿದಾಳಲ್ವಾ? ಅವಳು ಮಾಡಿರೋ ಹೆಲ್ಪ್ಗೆಲ್ಲ ನಾನು ನಿನ್ಗೆ ದುಡ್ಡಿನ ರೂಪದಲ್ಲಿ ನಿನ್ಗೆ ಹಣ ಕೊಡ್ತೀನಿ ಅಂದ್ರೆ ಸಿಟ್ ಬರುತ್ತಾ?
ಬಂದೇ ಬರುತ್ತಲ್ವಾ? ಹಾಗೆ ನನಗೂ ಮಾಡಿರೋ ಖರ್ಚಿಗೆ ಲೆಕ್ಕ ಬರ್ಕೊಂಡು ಅದನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ನನಗೆ ಅದನ್ನ ಸಹಿಸ್ಕೊಂಡಿರೋದಕ್ಕಾಗಲ್ಲ ಸತ್ಯಣ್ಣ.
ನನ್ನ ಮಾತಿಂದ ನಿಂಗೆ ಕಿರಿಕಿರಿ ಆಗಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಆದ್ರೆ ನಿನಗೆ ಭೂಮಿ ಮೇಲೆ ಪ್ರೀತಿ ಶುರುವಾಗಿದೆ ಅಂತ ಗೊತ್ತಾದ್ರೆ ದಯವಿಟ್ಟು ಅದನ್ನ ಹೇಳೋದು ಮರಿಬೇಡ ಮತ್ತೆ ಹಿಂಜರಿಬೇಡ. ಹ್ಮ್.
ಮತ್ತೆ ಮತ್ತೆ ಸತ್ಯಣ್ಣ ಯಾಕೆ ಈ ಮಾತು ತಗೊಂತಾ ಇದಾರೆ ಅಂದ್ರೆ ನಿಜಕ್ಕೂ ಭೂಮಿ ಮೇಲೆ ನನಗೇನಾದ್ರೂ ಗೊತ್ತಿಲ್ಲದೆ ಫೀಲಿಂಗ್ ಶುರು ಆಗಿದ್ಯಾ?